ಮೊಟ್ಟ ಮೊದಲನೇದಾಗಿ ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿಯ ನಿಮಿತ್ತವಾಗಿ ಗುರು ಬಸವಾಯ ಲಿಂಗಾಯ ನಮಃ. ಎಲ್ಲ ಬಂಧುಗಳಲ್ಲಿ ಎಲ್ಲ ಬಂಧುಗಳಿಗೂ ಆರ್ಥಿಕ ಸ್ವಾಗತ, ಮಾಧ್ಯಮದ ಮೂಲಕ ಎಲ್ಲ ಬಂಧುಗಳಿಗೆ ಆರ್ಥಿಕ ಸ್ವಾಗತ ಕೋರುತ್ತೇನೆ. ವಿಶೇಷವಾಗಿ ಮೂರು ದಿನಗಳ ಕಾಲ, ಇವತ್ತಿನಿಂದ ಮೂರು ದಿನಗಳ ಕಾಲ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೆವು. ತಾವೆಲ್ಲ ಬಸವಾಭಿಮಾನಿಗಳು, ಎಲ್ಲ ಶರಣರು, ಎಲ್ಲ ಆತ್ಮೀಯ ಗೆಳೆಯರು ಎಲ್ಲರೂ ಈ ಬಸವ ಜಯಂತಿಗೆ ತಮ್ಮ ಸಹಕಾರ ಕೋರುತ್ತೇನೆ. ಮಾಧ್ಯಮದ ಮೂಲಕ ಎಲ್ಲರೂ ನನ್ನ ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ತಮ್ಮ ಮೂಲಕ ಶರಣು ಶರಣ.
ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿ ಅಂಗವಾಗಿ ಇವತ್ತಿನ ದಿವಸ ನಾವು ನಮ್ಮ ಜಿಲ್ಲಾ ಬಸವ ಜಯಂತಿ ಸಮಿತಿ ಅಧ್ಯಕ್ಷರಾಗಿರುವಂತಹ ವಿನೋದ್ ಪಾಟೀಲ್ ಅಣ್ಣಾಜಿ ಅವರ ನೇತೃತ್ವದಲ್ಲಿ ಮತ್ತು ಅದೇ ರೀತಿಯಾಗಿ ವೀರಶೈವ ಲಿಂಗಾಯತ ಮಹಾವೇದಿಕೆ ಮತ್ತು ನಾಲ್ಕು ಚಕ್ರ ತಂಡದ ವತಿಯಿಂದ ಕಲಬುರಗಿ ನಗರದ ಜಗತ್ ವೃತ್ತದಲ್ಲಿರುವಂತಹ ಬಸವೇಶ್ವರ ಸ್ಟ್ಯಾಚ್ಯೂ ಎದುರಿಗೆ ಇವತ್ತು ವಿವಿಧ ಕ ಸ್ಪರ್ಧೆಗಳನ್ನು ಏರ್ಪಡಿಸಿದ್ವಿ. ಅದರ ಅಂಗವಾಗಿ ಇವತ್ತಿನ ದಿವಸ ಚೆಸ್ ಮತ್ತು ಏಕಪಾತ್ರ ಅಭಿನಯ ಕಾರ್ಯಕ್ರಮಗಳನ್ನು ವಿಶೇಷ ರೀತಿಯಲ್ಲಿ ಹಮ್ಮಿಕೊಳ್ಳಬೇಕಂತೇಳಿ ನಾವಿಲ್ಲಿ ಆರ್ಗನೈಸ್ ಮಾಡಿದ್ವಿ. ನಾವೆಲ್ಲ ಕೂಡ ನೋಡ್ತಾ ಇದ್ದೀವಿ, ಕಾಮನ್ ಆಗಿ ಎಲ್ಲ ಆಟಗಳನ್ನು ಆಡಿಸ್ತಾ ಇರ್ತಾರೆ. ಆದ್ರೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ಏನು ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಅನ್ಸ್ಕೊಂಡಿರುವಂತಹ ಕಲಬುರಗಿ ನಗರದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ವಿನೂತವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು, ಸ್ಪರ್ಧೆಗಳನ್ನು ಏರ್ಪಡಿಸಬೇಕಂತೇಳಿ ಏಕಾಭಿನಯ ಪಾತ್ರ ಮತ್ತು ಚೆಸ್ ಕಾಂಪಿಟೇಷನ್ ಇಟ್ಟಿದ್ವಿ. ಚೆಸ್ ಕಾಂಪಿಟೇಷನ್ ಅಲ್ಲಿ ಸುಮಾರು ಮೂವತ್ತು ಜನ ಸ್ಪರ್ಧಾರ್ಥಿಗಳು ಇವತ್ತಿನ ದಿವಸ ಪಾರ್ಟಿಸಿಪೇಟ್ ಮಾಡಿದ್ರು. ಅದರಂತೆ ಇವತ್ತು ಅದರಲ್ಲಿ ಮೊದಲ ಮತ್ತು ತೃತೀಯ ಮತ್ತು ತೃತೀಯ ಸ್ಥಾನಗಳನ್ನು ಇವತ್ತಿನ ದಿವಸ ಅವರು ಪಡೆದಿರ್ತಾರೆ. ಪ್ರಥಮ ಸ್ಥಾನವಾಗಿ ಇವತ್ತಿನ ದಿವಸ ವೈಭವ್ ಕುಲಕರ್ಣಿ ಅವರು ಬಂದಿದ್ದಾರೆ ಮತ್ತು ಅದೇ ರೀತಿಯಾಗಿ ಅಂಕಿತಾ ಬಲ್ಶೆಟ್ಟಿ ಅವರು ಸೆಕೆಂಡ್ ಪ್ರೈಸ್ ತಗೊಂಡಿದ್ದಾರೆ ಮತ್ತು ಅದೇ ರೀತಿಯಾಗಿ ಆನಂದ್ ಕಣ್ಣಿ ಅವರು ಥರ್ಡ್ ತಗೊಂಡಿದ್ದಾರೆ. ಮತ್ತು ಸಮಾಧಾನಕರ ಬಹುಮಾನ ಅಂತೇಳಿ ಎಂಟು ವರ್ಷದ ಬಾಲಕ ಇವತ್ತಿನ ದಿವಸ ಈ ಒಂದು ಚೆಸ್ ಕಾಂಪಿಟೇಷನ್ ಅಲ್ಲಿ ಭಾಗಿಯಾಗಿದ್ದು ವಿಶೇಷ. ಅದಕ್ಕೋಸ್ಕರ ಆ ಮಗುವಿಗೆ ಬಸವಪ್ರಭು ಅಂತೇಳಿ ಅವನಿಗೆ ಸಮಾಧಾನಕರ ಬಹುಮಾನ ಬಹುಮಾನವನ್ನು ಇವತ್ತಿನ ದಿವಸ ಘೋಷಣೆಯನ್ನು ಮಾಡಿದ್ವಿ. ಮತ್ತು ಅದೇ ರೀತಿಯಾಗಿ ಏನು ನಮ್ಮ ರಂಗಾಯಣದ ಕಲಬುರಗಿಯ ರಂಗಾಯಣದ ಇದರಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾ ಇದ್ದಾರೆ. ಅದರಂತೆ ನಮ್ಮ ರಂಗಾಯಣದಲ್ಲಿರುವಂತಹ ಬಹಳಷ್ಟು ಇವತ್ತು ಆ ಕಲೆಗಳು ಇವತ್ತು ನಶಿಸಿ ಹೋಗ್ತಾರೋ ಸಂದರ್ಭದಲ್ಲಿ ನಾವು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಲಬುರಗಿಯ ಪ್ರತಿಭೆಗಳಿಗೆ ಅವಕಾಶ ನೀಡಬೇಕು ಅಂತೇಳಿ ಇವತ್ತು ಏಕಾಭಿನಯ ಪಾತ್ರ ಮತ್ತು ಮೂಕಾಭಿನಯ ಪಾತ್ರ ಅಂತ ಎರಡು ಕಾರ್ಯಕ್ರಮ ಸ್ಪರ್ಧೆಗಳನ್ನು ಏರ್ಪಡಿಸಿದ್ವಿ. ಅದರ ಅಂಗವಾಗಿ ಇವತ್ತಿನ ದಿವಸ ಪೌರ್ಣಿಮಾ ಅಂತ ಹೇಳಿ ಹುಡುಗಿ ಹನ್ನೆರಡು ವರ್ಷದ ಬಾಲಕಿ ಅವಳು ಮೊದಲನೇ ಬಹುಮಾನ ಬಹುಮಾನವನ್ನು ಪಡೆದಿದ್ದಾಳೆ. ಮತ್ತು ಅದೇ ರೀತಿಯಾಗಿ ಅವಿನಾಶ್ ಆಚರಣ ಅವರು ಎರಡನೇ ಬಹುಮಾನ ಮತ್ತು ಅದೇ ರೀತಿ ವಾಸು ಪಾಟೀಲ್ ಅವರು ಮೂರನೇ ಬಹುಮಾನ. ಮತ್ತು ಅದೇ ರೀತಿಯಾಗಿ ಇವತ್ತಿನ ದಿವಸ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿರುವಂತಹ ಹಿರಾಪುರಿನ ಶರಣಗೌಡರು ಅವರಿಗೂ ಕೂಡ ಸಮಾಧಾನಕರ ಬಹುಮಾನ ಮತ್ತು ಜಯಶ್ರೀ ಜೈನ್ ಅವರು ಅವರಿಗೂ ಕೂಡ ನಾವು ಸಮಾಧಾನಕರ ಬಹುಮಾನವನ್ನು ಏರ್ಪಡಿಸಿದ್ವಿ. ಎಲ್ಲರಿಗೂ ಕೂಡ ಹೋಗಿ ಈ ಒಂದು ವಿಡಿಯೋ ಮೂಲಕ ಕೇಳ್ಕೊಳ್ಳೋದೇನಂತ, ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದೇನು ಅಂತಂದ್ರೆ, ನಾಳೆ ಕೂಡ ಈ ಒಂದು ಬಸವ ಜಯಂತಿ ಅಂಗವಾಗಿ ನಾವು ಮಹಿಳೆಯರ ಬೈಕ್ ರ್ಯಾಲಿಯನ್ನು ವಿಶೇಷವಾಗಿ ಇಳಕಲ್ ಸೀರೆ ಉಡುಗೆಯಲ್ಲಿ ನಾವು ಈ ಕ- ಇದನ್ನ ಬೈಕ್ ರ್ಯಾಲಿಯನ್ನು ಏರ್ಪಡಿಸಿದ್ವಿ. ಅದಕ್ಕೋಸ್ಕರ ಎಲ್ಲ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ರ್ಯಾಲಿಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಮನವಿಯನ್ನು ಮಾಡ್ತೇನೆ. ಬೈಕ್ ರ್ಯಾಲಿಯ ಸಮಯ ನಾಳೆ ಸಾಯಂಕಾಲ ನಾಲ್ಕು ಗಂಟೆಗೆ ಪೂಜ್ಯ ಆ, ಮಾತೋಶ್ರೀ ಡಾಕ್ಟರ್ ಅವಾಜಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀ- ನೀಡಲಿದ್ದಾರೆ. ಅದಕ್ಕೆ ಸಮಾಜದ ಬಂಧುಗಳು ಮತ್ತು ಎಲ್ಲ ಆ, ಸದಸ್ಯರು ಮತ್ತು ಆಪ್ತ ಮಿತ್ರರು ಮತ್ತು ಎಲ್ಲ ಸ- ಸ್ನೇಹಿತರು ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಮನವಿ.